Audio Jungle.
ಮಾಡ್ತಾರೆ. ಯಾಕೆ ಸ್ವಾಮಿ, ನಾವು ನಿಮ್ಮ ಕಸ ಎತ್ತೀವಿ. ಹೋರಾಟಕ್ಕೆ, ಪೌರ ಕಾರ್ಮಿಕರನ್ನು ಕಡೆಗಣಿಸಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ಪೌರ ಕಾರ್ಮಿಕರನ್ನು ಕಡೆಗಣಿಸಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಇದಂತ ರಾಜ್ಯ, ಇದಂತ ರಾಜ್ಯ, ಇದಂತ ರಾಜ್ಯ, ಇದಂತ ರಾಜ್ಯ ಬೇಕೇ ಬೇಕು. ಜನ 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 ಕಾಂಚನದಲ್ಲಿ ಅಂಕಿರಾಯಿಕೆ పావర్ లేదు, అంకిరాయికే పావర్ లేదు, అన్ని మాయం రేపు మనము మాయం, అన్ని మాయం రేపు మీరు మాయం, రేపు మీరు మాయం, రేపు అందరూ మాయం. ಸುತ್ತ ಊರೂರು ತಿರುಗುವರಾರಯ್ಯ, ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಬೆಂಗಳೂರು ಬೆವರೂರು ಬಡತನದ ತವರೂರು, ಬ್ಯಾಸರಾಗೆ ಬೆಂಗಳೂರಿಗೆ ಬಂದೆವಯ್ಯ, ನಾವು ಬ್ಯಾಸರಾಗೆ ಬೆಂಗಳೂರಿಗೆ ಬಂದೆವಯ್ಯ. ಗುಲಾಬಿ ನಗರದಾಗ ಗುಡಿಸಲು ಯಾಕಂತ ಬ್ಯಾಡೆಂದು ಬೆಂಗಳೂರು ದಬ್ಬಿತಲ್ಲ, ನಮ್ಮ ಬ್ಯಾಡೆಂದು ಬೆಂಗಳೂರು ದಬ್ಬಿತಲ್ಲ, ನಮ್ಮ ಬ್ಯಾಡೆಂದು ಬೆಂಗಳೂರು ದಬ್ಬಿತಲ್ಲ. ಚಾರಿ ಗಂಜಿಗಾಗಿ ಸೇರುಬರು ಸುತ್ತ ಊರೂರು ತಿರುಗುವರಾರಯ್ಯ, ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಬೆಂದೂರು ಬೆವರೂರು ಬಡತನದ ತವರೂರು, ಮಾಲೂರಿಗೆ ಬ್ಯಾಸರಿಗೆ ಬಂದೆವಲ್ಲ, ನಾವು ಬ್ಯಾಸರಗೆ ಮಾಲೂರಿಗೆ ಬಂದೆವಲ್ಲ. ಮಾಲೂರು ನಗರದಾಗೆ ಗುಡಿಸಲು ಯಾಕಂತ ಬ್ಯಾಡೆಂದು ಮಾಲೂರು ದಬ್ಬಿತಲ್ಲ, ನಮ್ಮ ಬ್ಯಾಡೆಂದು ಮಾಲೂರು ದಬ್ಬಿತಲ್ಲ, ನಮ್ಮ ಬ್ಯಾಡೆಂದು ಮಾಲೂರು ದಬ್ಬಿತಲ್ಲ. ಸಾರಿ ಗಂಜಿಗಾಗಿ ಸೇರುಬೇರು ತಿರುಸುತ್ತ ಊರೂರು ತಿರುಗುವರಾರಯ್ಯ, ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಮಾಲೂರು ಪಟ್ಟಣದಲ್ಲಿ ಮಾಲೂರು ಪಟ್ಟಣದಲ್ಲಿ ಮಾಲೂರು ಪುರಸಭೆಯ ವ್ಯಾಪ್ತಿಯ ಪೌರ ಕಾರ್ಮಿಕರು, ಟ್ರ್ಯಾಕ್ಟರ್ನ ಚಾಲಕರು, ಕಂಪ್ಯೂಟರ್ ಆಪರೇಟರ್ಸು ಮತ್ತೆ ಒಟ್ಟಾರೆಯಾಗಿ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ನೌಕರರು ಸಹ ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಎಸ್ ಸಿ ಎಸ್ ಟಿಗಳು ಮಾತ್ರ ಇಲ್ಲ, ಎಲ್ಲ ವರ್ಗದ ಜನ ಇದ್ದಾರೆ. ಇವರೆಲ್ಲರೂ ಸಹ ಇಡೀ ಮಾಲೂರು ಪಟ್ಟಣವನ್ನ ಸ್ವಚ್ಛವಾಗಿ ಇಡೋದಕ್ಕೆ ನಮ್ಮ ಚರಂಡಿಗಳನ್ನ ಸ್ವಚ್ಛ ಮಾಡಿ, ರಸ್ತೆಗಳನ್ನ ಸ್ವಚ್ಛ ಮಾಡಿ, ನಾವು ಎಸೆತಕ್ಕಂತ ಎಲ್ಲಾ ಘನತ್ಯಾಜ್ಯ ವಸ್ತುಗಳನ್ನ ಪ್ರತಿನಿತ್ಯ ಶೇಖರಿಸಿ ಹೊರ ಹಾಕ್ತಕ್ಕಂತ ಪೌರ ಕಾರ್ಮಿಕರು, ಪುರಸಭಾ ನೌಕರರು ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಏನು ಸುಮಾರು ವರ್ಷಗಳಿಂದ ಅದು ಎಂಟು ಹೆಂಗಸರಾಗ್ಬೋದು, ಗಂಡಸರಾಗ್ಬೋದು, ಇವತ್ತು ಪೌರ ಕಾರ್ಮಿಕರಾಗಿ ದುಡಿತಾ ಇದ್ದೀವಿ. ಕೆಲವರು ಇವತ್ತು ದಿನಗೂಲಿ ನೌಕರಾಗಿ ದುಡಿತಾ ಇದ್ದಾರೆ, ಕೆಲವರು ಕಾಯಮಾತೆ ಆಗಿದೆ. ದಿನಗೂಲಿ ನೌಕರರು ಸುಮಾರು ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂತ ದಿನಗೂಲಿ ನೌಕರರಿಗೆ ಇದುವರೆಗೂ ಸಹ ಕಡ್ಡಾಯವನ್ನ ಮಾಡಲಿಲ್ಲ. ಯಾಕೆ? ಈ ಸ್ವಚ್ಛ ಈ ಸಮಾಜವನ್ನ ಸ್ವಚ್ಛವಾಗಿರ್ತಕ್ಕಂಥವ್ರು ನಾವು, ಮಲದ ಗುಂಡಿಗಳನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು ನಾವು, ಚರಂಡಿಗಳನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು ನಾವು, ರಸ್ತೆಗಳನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು ನಾವು, ಕುಡಿಲಿಕ್ಕೆ ನೀರನ್ನ ವಾಟರ್ ಮ್ಯಾನ್ಗಳು ನಾವು, ನೀರ್ ಬಿಡ್ಲಿಕ್ಕೆ ವಾಟರ್ ಮ್ಯಾನ್ ಕೆಲಸ ಮಾಡ್ತಕ್ಕಂಥವ್ರು ನಾವು. ಇಷ್ಟೆಲ್ಲಾ ಮಾದ್ರೂ ಸಹ ಇದುವರೆಗೂ ನಮ್ಗೆ ನ್ಯಾಯಬದ್ಧವಾಗಿರ್ತಕ್ಕಂಥ ನೀಡಬೇಕಾಗಿರ್ತಕ್ಕಂಥ ಯಾವುದೇ ಒಂದೇ ರೀತಿಯ ನೀವು ಸರ್ಕಾರದ ಸೌಲಭ್ಯಗಳನ್ನ ಒಂದು ನೀಡ್ತಾ ಇಲ್ಲ ಅಂದ್ರೆ ಆದ್ರೆ ನಾವೇ ಮನುಷ್ಯರಲ್ವೇ? ನಾವು ಈ ಸಮಾಜದಲ್ಲಿ ವಾಸ ಮಾಡ್ಲಿಕ್ಕೆ ಅರ್ಹರಲ್ವೇ? ನಿಮ್ಮ ನಿಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ನಾವು ಮಲಗುಂಡಿಯನ್ನ ಸ್ವಚ್ಛ ಮಾಡ್ಕೊಂಡೇ ಬರ್ತಾ ಇದ್ವಿ, ಇವತ್ತು ಅದೇ ಕೆಲಸ ಮಾಡ್ಕೊಂಡೇ ಇದೀವಿ. ಆದ್ರೆ ಕನಿಷ್ಠ ಪಕ್ಷ ಸರ್ಕಾರದಿಂದ ಬರ್ತಕ್ಕಂತ ಮೂಲಭೂತ ಸೌಕರ್ಯಗಳನ್ನಾದ್ರೂ ನಮ್ಗೆ ಕೊಡ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ನಿಮ್ಗೆಲ್ಲರೂ ಸಹ ನಮ್ಮ ಧಿಕ್ಕಾರ ಇದೆ. ಇವತ್ತು ಸುಮಾರು ಪೌರ ಕಾರ್ಮಿಕರು ದಿನಗೂಲಿ ನೌಕರ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ವಾಟರ್ ಮ್ಯಾನ್ಗಳು ಸಹ ದಿನಗೂಲಿ ನೌಕರರಾಗಿದ್ದಾರೆ, ಕಂಪ್ಯೂಟರ್ ಆಪ್ಟರ್ ಆಪರೇಟರ್ಸ್ ಇದ್ದಾರೆ, ಕೆಲವರು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ಪಕ್ಷ ಸರಿಯಾದ ರೀತಿ ಸಮಾನಾಂತರ ಕೆಲಸಕ್ಕೆ ಸಮಾನಾಂತರವಾಗಿರ್ತಕ್ಕಂಥ ವೇತನವನ್ನ ನೀವು ಕೊಟ್ಟಿದ್ದೆ ಆದ್ರೆ ನಮ್ಮ ಕುಟುಂಬಗಳು ಸರಿ ಹೋಗ್ತವೆ ಸ್ವಾಮಿ. ನಮ್ಮ ಮಕ್ಕಳನ್ನ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನಾವು ಒಳ್ಳೆಯ ಮನೆಯನ್ನ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಮುಟ್ಟಬಾರ್ದನ್ನ ಮಲದ ಮಲವನ್ನ ಮುಟ್ತೀವಿ, ಗಲೀಜನ್ನ ಮುಟ್ತೀವಿ. ನಮಗೆ ಆರೋಗ್ಯದ ವೆಚ್ಚವನ್ನ ಕೊಡಿ, ವಿಶೇಷ ಆರೋಗ್ಯ ವೆಚ್ಚವನ್ನ ಸಂಜೀವಿನಿ ಯೋಜನೆ ಅಡಿಯಲ್ಲಿ ವಿಶೇಷ ಆರೋಗ್ಯ ವೆಚ್ಚವನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ ಸ್ವಾಮಿ. ಅದು ಬಿಟ್ಟು ನಿಮ್ಮ ಆಸ್ತಿಯನ್ನ ಕೇಳ್ತಾ ಇಲ್ಲ, ನಿಮ್ಮ ಈ ದೇಶನ ಈ ರಾಜ್ಯವನ್ನ ಕೇಳ್ತಾ ಇಲ್ಲ. ಆದ್ರೆ ನಮಗೆ ಬರ್ಬೇಕಾಗಿರ್ತಕ್ಕಂತ ಮೂಲಭೂತ ಹಕ್ಕುಗಳು ಸಹಿತ ವೇತನವನ್ನ ಕೇಳ್ತಾ ಇದ್ದೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ನಮ್ಮ ಹೋರಾಟವನ್ನ ಮನಗಂಡು, ನಮ್ಮ ಸಮಸ್ಯೆಗಳನ್ನ ಮನಗೊಂಡು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಪೌರ ಕಾರ್ಮಿಕರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿಯನ್ನು ಸಹ ಸೇರ್ಕೊಂಡು ಇಡೀ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳು.